Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ ತುಂಬ healthy recipe, ಈ ಚಳಿಗಾಲ ಮಳೆಗಾಲಕ್ಕೆ ವೆರಿ ಗುಡ್ ರೆಸಿಪಿ. ಹಳೆ ಕಾಲದ್ದಿದು ಹುರುಳಿಕಾಳು ಪಾಯಸ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ತಾಯಿ ಮಾಡುವ ವಿಧಾನ ನಾನು ರಾತ್ರಿ ಫೋನ್ ಮಾಡಿ ಅಮ್ಮನ ಕೇಳಿ ಇವತ್ತು ಮಾಡ್ತಾಯಿದ್ದೀನಿ. ಹುರುಳಿಕಾಳು ಒಂದು ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ಎಣ್ಣೆ ಏನು ಹಾಕ್ದಿರ ಈ ಥರ ಫ್ರೈ ಮಾಡ್ಕೊಬೇಕು. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಫ್ಲೇಮ್ ಬಂದು ಮೀಡಿಯಮ್ ಫ್ಲೇಮಲ್ಲಿದೆ, ಹೈ ಫ್ಲೇಮಲ್ಲಿ ಇಡಬಾರ್ದು, ಸೀದೋಗುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಲರ್ ಚೇಂಜ್ ಆಗಬೇಕು. ಈಗ ಮುಂಚೆನೇ ಒಂದು ಎರಡು ಸ್ಪೂನು, ಟೇಬಲ್ ಸ್ಪೂನಲ್ಲ ಚಿಕ್ಕ ಸ್ಪೂನಲ್ಲಿ ನೆನೆಸಿಟ್ಟಿರೋ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಲೀಟರ್ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ಹೇಳಿದ್ದು ಬರೀ ಹುರುಳಿಕಾಳೆ ಹಾಕಿದ್ರೆ, ಪೌಡ್ರ್ ಮಾಡಿ ಹಾಕಿದ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿನೂ ನೆನೆಸ್ಬಿಟ್ಟು ಕುದಿಸಿ ಮತ್ತೆ ಈ ಪೌಡ್ರನ್ನ ಮಿಕ್ಸ್ ಮಾಡು ಚೆನ್ನಾಗಿರತ್ತೆ ಅಂತ. ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ತಾಯಿ ಬಂದು ಮುಂಚೆ ಈ ಥರ ಬೀಸೋ ಕಲ್ಲಲ್ಲಿ ಹುರುಳಿಕಾಳನ್ನ ಬೀಸ್ಬಿಟ್ಟು ಪೌಡ್ರ್ ಮಾಡಿ ಮಾಡ್ತಾಯಿದ್ರು. ಈಗ ನಾವೆಲ್ಲ ಎಲ್ಲಿ ಬೀಸೋ ಕಲ್ಲಲ್ಲಿ ಬೀಸೋಕ್ಕಾಗತ್ತೆ, ಅದಕ್ಕೆ ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪೌಡ್ರ್ ಆದಮೇಲೆ ಇದಕ್ಕೆ ಒಂದು ಐದು ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ನುಣ್ಣಕ್ಕೆ ಪೌಡ್ರ್ ಆಗಬೇಕು. ಈಗ ನಾವು ಗೋಧಿ ಹಿಟ್ಟು ನಮ್ಮದು ಹೆಂಗಿರುತ್ತೆ ಆ ರೀತಿ ಪೌಡ್ರ್ ಮಾಡ್ಕೊಬೇಕು ಇದನ್ನು. ನೋಡಿ, ಈಗ ಒಂದು ಐದು ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಹಾಕಿ ಚೆನ್ನಾಗಿ ಇನ್ನೊಂದ್ಸಲಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಅದಕ್ಕಿದ್ರೆ ಸಾಕು. ನಿಮ್ಗೆ ಬೇಕಾದರೆ ಏಲಕ್ಕಿ ಪೌಡರ್ ಲಾಸ್ಟಲ್ಲೂ ಸೇರಿಸ್ಕೊಬೋದು. ನಾನು ಇದರಲ್ಲೇ ಹಾಕಿ ಪೌಡ್ರ್ ಮಾಡಿಬಿಟ್ಟೆ, ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ ಅಂತ. ಇದು ಬಂದು ನೋಡಿ ಈ ಥರ ಪೌಡ್ರು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗಿದೆ ಅಷ್ಟೇ ಪೌಡ್ರ್ ಇದು, ಒಂದು ಐವತ್ತು ಗ್ರಾಮ್ ಹುರುಳಿಗೆ. ಈ ಪೌಡ್ರನ್ನ ಬೇಕಂದರೆ ನೀವು ಜಾಸ್ತಿನೂ ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು, ಏನಾಗಲ್ಲ. ಇಲ್ಲಿ ನಾನು ಸ್ವಲ್ಪನೇ ಮಾಡಿದ್ದೀನಿ, ಅದಕ್ಕೋಸ್ಕರ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಹಂಡ್ರೆಡ್ ಎಮ್ ಎಲ್ ನೀರು ಸೇರಿಸಿದ್ದೀನಿ, ನೀರು ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಈ ನೋಡಿ, ಈ ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ದಿರ. ಡೈರೆಕ್ಟಾಗಿ ಪೌಡ್ರ್ ಹಾಕಿದ್ರೆ ನಾವು ಗಂಟಾಗ್ಬಿಡತ್ತೆ ಅದು ಬಿಸಿ ನೀರಿಗೆ. ಈ ರೀತಿ ಕಲಸಿ ಸೇರಿಸ್ಕೊಬೇಕು, ಆವಾಗ ಗಂಟಿಲ್ದಿರ ಬೇಯತ್ತೆ. ನೋಡಿ, ಅಷ್ಟು ಬೇಗನೂ ನಾವು ಒಂದು ಚೂರೇ ಚೂರು ಅಕ್ಕಿ ಹಾಕಿದ್ರಿಲ್ಲ, ಅದನ್ನು ಒಂದು ಅರ್ಧ ಬೆಂದಿರತ್ತೆ. ನೋಡಿ, ಈ ಅದಕ್ಕೆ ಈಗ ಇದಕ್ಕೆ ಹುರುಳಿಕಾಳು ಪೌಡರನ್ನು ಸೇರಿಸ್ಕೊಳ್ಳೋಣ ನಾವು ಮಿಕ್ಸ್ ಮಾಡ್ಕೊಂಡಿರೋದು. ಇದು ಸೇರಿಸಾದ್ಮೇಲೆ ಕೈ ಬಿಡದಿರ ಒಂದು ಐದು ನಿಮಿಷ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು ಮಿಕ್ಸ್ ಮಾಡ್ಕೊಳ್ತಾ. ಇದು ಒಂದು ಐದು ನಿಮಿಷ ಈ ರೀತಿ ಕುದಿ ಬಂದಮೇಲೆ ಇದಕ್ಕೆ ಬೆಲ್ಲ ಸೇರಿಸ್ಕೊಬೇಕು.
ನೋಡಿ, ಈ ರೀತಿ ಕುದಿ ಬಂದಮೇಲೆ ಏನು ಗಂಟಾಗಲ್ಲ. ಇದು ಒಂದು ಐದು ನಿಮಿಷ ಕುದಿಬೇಕು. ಹಿಂಗೆ ಚೆನ್ನಾಗಿ ಕುದಿಸ್ಬೇಕು. ಮೀಡಿಯಮ್ ಫ್ಲೇಮಲ್ಲಿದೆ, ಹೈ ಫ್ಲೇಮಲ್ಲಿ ಇಲ್ಲ ಇದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಕುದಿ ಬಂದಮೇಲೆ ಈಗ ಇದಕ್ಕೆ ನಾನು ಒಂದು ನೂರೈವತ್ತು ಗ್ರಾಮ್ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದು ಬೆಲ್ಲ ಏನು ಕಸ ಕಡ್ಡಿ ಇಲ್ಲ, ಅದಕ್ಕೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಬೆಲ್ಲ ಕ್ಲೀನಾಗಿಲ್ಲ ಅನಿಸಿದ್ರೆ ಬೆಲ್ಲನ ಸಪ್ರೇಟಾಗಿ ಕರಗಿಸ್ಕೊಂಡು ಸೋದಿಸ್ಕೊಂಡು ಸೇರಿಸ್ಕೋಬೋದು. ಬೆಲ್ಲ ಸೇರಿಸಾದ್ಮೇಲೆ ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸ್ಬೇಕು. ಇದನ್ನು ಚೆನ್ನಾಗಿ ಕುದಿಬೇಕು, ಅವಾಗೇ ಚೆನ್ನಾಗಿರೋದು ಇದು. ನೋಡಿ, ಈಗ ನೀರು ನೀರಾಗಿದೆ, ಇದು ಸ್ವಲ್ಪ ಗಟ್ಟಿ ತಿಕ್ನೆಸ್ ಬರುತ್ತೆ. ಆ ಅದಕ್ಕೆ ಬರೋವರೆಗೂ ಕುದಿಸ್ಬೇಕು. ಇದು ಕುದೀತಾ ಇದ್ದೇನೆ ಒಂಥರ ಸ್ಮೆಲ್ ಚೆನ್ನಾಗಿರತ್ತೆ. ನೋಡಿ, ಈಗ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡ್ತೀನಿ ನಾನು ಸ್ಲಿಮ್ಮಲ್ಲೇ. ಫುಲ್ಲು ಲೋ ಫ್ಲೇಮ್ ಮಾಡಿ ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ, ಈಗ ರೆಡಿಯಾಗಿದೆ. ಈ ರೀತಿ ಇದೆ ಹುರುಳಿಕಾಳು ಪಾಯಸ. ತುಂಬ ಟೇಸ್ಟಿಯಾಗಿರುತ್ತೆ, healthy recipe. ವೆಯ್ಟ್ ಲಾಸ್ಗೆ, ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬ ಒಳ್ಳೆಯದು. ಒಂದು ತಿಂಗಳಲ್ಲಿ ಎರಡು ಮೂರು ಸಲ ಮಾಡಿ ಮಕ್ಳಿಗೆ ಕೊಟ್ರೂ ಚೆನ್ನಾಗಿರುತ್ತೆ. healthy recipe ಇದು. ಇದಕ್ಕೆ ನಾವು ಶುಗರ್ ಏನು ಆ್ಯಡ್ ಮಾಡಿಲ್ಲ, ಬೆಲ್ಲ ಉಪಯೋಗಿಸಿರೋದು. ತುಂಬ good for health ಅಂತ ಹೇಳ್ಬೋದು ಈ ರೆಸಿಪಿ. ನೋಡಿ, ಒಂದು ಹತ್ತು ನಿಮಿಷ ತಣ್ಣಗಾದ್ಮೇಲೆ ಸರ್ವ್ ಮಾಡಿದ್ರೆ ಬಿಸಿ ಬಿಸಿ ಹುರುಳಿಕಾಳು ಪಾಯಸ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ. Thank you.